ನಮಸ್ಕಾರ ಕನ್ನಡದ ಕಣ್ಮಣಿಗಳೇ, ಮೂರು ನಿಮಿಷಗಳ ನನ್ನ ಸಣ್ಣ ಪ್ರಯತ್ನ ವಿಡಿಯೋ ಸಂದೇಶಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋ ಸಂದೇಶದಲ್ಲಿ ನಮ್ಮ ಭಾಷೆಯ ಎರಡನೆಯ ಅಕ್ಷರ ದೀರ್ಘ ಸ್ವರವಾದ ಆ ಇಂದ ಪ್ರಾರಂಭವಾಗುವ ಕೆಲವು ಪದಗಳನ್ನು ಹಾಗೂ ಆ ಪದಗಳಲ್ಲಿ ಅಡಗಿರುವ ನಾಯಕತ್ವದ ತತ್ವಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ತಂತ್ರಜ್ಞಾನ ಈಗಿನ ಪೀಳಿಗೆಯ ಒಂದು ದೊಡ್ಡ ಆಕರ್ಷಣೆಯಾಗಿದೆ. ತಂತ್ರಜ್ಞಾನ ಮಾತ್ರವಲ್ಲದೆ ಇವತ್ತಿನ ಪ್ರಪಂಚದಲ್ಲಿ ನಮ್ಮ ಸಮಯವನ್ನು, ಆಲೋಚನೆಯನ್ನು, ಆತ್ಮಪ್ರಾಣ ಶರೀರವನ್ನು ಸೆಳೆಯುವಂತಹ ಅನೇಕ ಆಕರ್ಷಣೆಗಳಿದೆ. ನಾವು ಎಚ್ಚರವಾಗಿದ್ದು ಗಮನವಹಿಸದೆ ಹೋದರೆ ಆಕರ್ಷಣೆಗಳೆಂಬ ಆಳವಾದ ಬಾವಿಯಲ್ಲಿ ನಾವು ಬಿದ್ದೋಗ್ತೇವೆ. ಆಕರ್ಷಣೆಗಳಿಗೆ ನಾವು ಆಳುಗಳಾಗಬಾರದು, ಬದಲಾಗಿ ನಾವು ಆಕರ್ಷಣೆಗಳನ್ನು ಆಳುವಂಥವರಾಗಬೇಕು. ಅದು ಹೇಗೆ ಸಾಧ್ಯ? ನಮ್ಮ ದೈನಂದಿನದ ಚಟುವಟಿಕೆಗಳನ್ನು ನಾವು ಗಮನಿಸಬೇಕು. ಯಾವ ಚಟುವಟಿಕೆಗಳಿಗೆ, ಯಾವ ಆಕರ್ಷಣೆಗಳಿಗೆ ನಾವು ಎಷ್ಟು ಸಮಯವನ್ನು ನೀಡ್ತಾ ಇದ್ದೇವೆ ಎನ್ನುವುದನ್ನು ಗಮನಿಸಬೇಕು. ಹೌದು ಸ್ನೇಹಿತರೆ, ನಮ್ಮ ದೈನಂದಿನದ ವೇಳಾಪಟ್ಟಿಯಲ್ಲಿ ನಮ್ಮ ವೈಯಕ್ತಿಕ, ಆತ್ಮಿಕ ಹಾಗೂ ಆಧ್ಯಾತ್ಮಿಕ ಜೀವನವನ್ನು ಬೆಳೆಸಿಕೊಳ್ಳುವುದಕ್ಕೆ ಎಷ್ಟು ಸಮಯವನ್ನು ನಾವು ನಿಗದಿಪಡಿಸಿದ್ದೇವೆ ಎಂಬುದನ್ನು ಗಮನಿಸಬೇಕು. ನಾವು ನಾಯಕರುಗಳು ಆಗಬೇಕು ಎನ್ನುವ ಆಸೆ ನಮ್ಮಲ್ಲಿದ್ದರೆ ನಮ್ಮ ಆತ್ಮಿಕ ಹಾಗೂ ಆಧ್ಯಾತ್ಮಿಕ ಜೀವನವನ್ನು ನಾವು ಬೆಳೆಸಿಕೊಳ್ಳಬೇಕು. ಯಾವ ವ್ಯಕ್ತಿ ತಮ್ಮ ಆತ್ಮಿಕ ಹಾಗೂ ಆಧ್ಯಾತ್ಮಿಕ ಜೀವನಕ್ಕೆ ತಮ್ಮ ದೈನಂದಿನದ ವೇಳಾಪಟ್ಟಿಯಲ್ಲಿ ಸಮಯವನ್ನು ನಿಗದಿಪಡಿಸುತ್ತಾರೋ ಅಂಥವರಲ್ಲಿ ಆತ್ಮ ಸಂಯಮ ಉಂಟಾಗುತ್ತದೆ. ನಾಯಕತ್ವ ತತ್ವಗಳಲ್ಲಿ ಆತ್ಮ ಸಂಯಮ ಒಂದು ತುಂಬ ಮುಖ್ಯವಾದ ಅಂಶ. ಯಾರಲ್ಲಿ ಆತ್ಮ ಸಂಯಮ ಇರುತ್ತದೋ ಅಂಥವರು ಆಕರ್ಷಣೆಗಳಿಗೆ ಆಳುಗಳಾಗುವುದಿಲ್ಲ, ಬದಲಾಗಿ ತಮ್ಮ ಜೀವನದಲ್ಲಿ ಇರುವ ಆಕಾಂಕ್ಷೆಗಳಿಗೆ ಅವರು ಆಕರ್ಷಿತರಾಗ್ತಾರೆ. ಹೌದು ಸ್ನೇಹಿತರೆ, ಆಕಾಶವೇ ಅಂಗೈಯಲ್ಲಿ ಎಂಬ ಆತ್ಮವಿಶ್ವಾಸದೊಂದಿಗೆ, ಪರಲೋಕದಲ್ಲಿರುವ ದೇವರ ಆಶೀರ್ವಾದದೊಂದಿಗೆ, ಕಣ್ಣಿಗೆ ಕಾಣುವ ತಂದೆ ತಾಯಿಯ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಹಾಗೂ ಆತ್ಮೀಯರ ಆಶೀರ್ವಾದದೊಂದಿಗೆ ನಮ್ಮ ಜೀವನದಲ್ಲಿ ಇರುವ ಆಕಾಂಕ್ಷೆಗಳನ್ನು ಬೆನ್ನಟ್ಟಿ, ಆಕಾಂಕ್ಷೆಗಳಿಗೆ ನಾವು ಆಕರ್ಷಿತರಾಗಿ ಬೇರೆ ಯಾವ ಆಕರ್ಷಣೆಗಳಿಗೂ ಆಳುಗಳಾಗದೆ ನಾವು ಆಕರ್ಷಣೆಗಳನ್ನು ಆಳುತ್ತಾ ನಮ್ಮ ಜೀವನದ ಆಕಾಂಕ್ಷೆಗಳನ್ನು ಬೆನ್ನಟ್ಟಿ ಆತ್ಮವಿಶ್ವಾಸದಿಂದ ಮುಂದೆ ಹೋಗೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.